ಆಕಳ ಮಾರ್ಯರು ಇವರು ಹೋರಿ ಗುಣದವರು, ಎಷ್ಟೋ ಹುಡುಗಿಯರ ತಲಿ ಕೆಡಿಸಿ.
ಹಾ, ರಾತ್ರಿಯಾಗಿ ಮುಂಜಾಲ್ ನೋಡಿದ್ರ ಹಂದಿ ಮಕದವರು,
ಏ
ಇಷ್ಟ ಅಲ್ದ ಸಾಲದಂತ ಸಂಧಿ ಸಂಧಿ ತಿರುಗೌರು.
ಏ ಏ ಇಲ್ಲಪ್ಪ, ಆಕ್ಚುಲಿ ಗಂಡ್ಮಕ್ಳು ತಿರುಗ್ತಾರ ಆತರಲ್ಲ.
ಯಾರು ನಾವ್ ಎದಕ್ ತಿರುಗ್ತೀವಿ ಹೇಳ?
ನೀವು ಎದಕ್ ತಿರುಗ್ತೀರಿ ಹೇಳು?
ನಮ್ಮ ಮನೆ ಅಂಗಳದಾಗ ಹಂದಿ ಬರಬಾರ್ದಂತ ತಿರುಗ್ತೀವಿ ನಾವು.
ಎಲ್ಲ ಹುಡುಗಿಯರ್ ಲೈನ್ ಹೊಡ್ಯಾಕ ತಿರುಗ್ತೀರಿ ನೀವು ಸಂದಿ ಸಂದಿ.
ನಿಮ್ಮವನ ನಾವ್ ಮನಸ್ಸು ಮಾಡಿ ಮೆರ್ಯಾಕತ್ತೀವಿ ಅಂದ್ರೆ ಊರಾಗ ನಿನ್ನಂತಾವ್ ಸಾವಿರ ಬಗ್ರಿ ನೋಡ್ತೀವಿ ನಾವು.
ಹ್ಮ್ ಆ ತಪಸ್ ಮಾಡಿ ಬಂದಿರ್ಬೇಕ.
ನಿನ್ನ ಪಡ್ಯಾಕ ಅಯ್ಯವ್ವ ಆ ಭಗವಂತ ಏನಾರ ಪ್ರತ್ಯಕ್ಷ ವರ ಕೇಳಿದ್ರು ಬ್ಯಾಡ ಅಂತಿನ್ನ.
ಹಿಮಾಲಯ ಹಿಮಾಲಯದ ಏ ಪುಣ್ಯ ಮಾಡಿರ್ಬೇಕು.
ಯಾಕಂತ ಕೇಳ, ಹೆಡಿ ಎತ್ತಿದ ನಾಗರ ಹಾವು ಕರಿ ಜೊತೆ ಜೀವನ ಮಾಡಬಹುದು, ಈ ನಗುವಂತ ಹುಡುಗಿಯರ ಜೊತೆ ಜೀವನ ಮಾಡೋದು ಬಹಳ ಕಷ್ಟ ಐತಿ ದೋಸ್ತ.
ಯಾಕ? ಹೌದಾ? ಸುಮ್ಮನೆ ಎಸ್ ಎಸ್ ನಾಲ್ಕು ನಾಲ್ಕು ಮೇಂಟೈನ್ ಮಾಡಿರ್ತೀರಿ ನೀವು.
ಏನ
ಎಲ್ಲಾ ಸುಳ್ಸು ನಾಲ್ಕು ನಾಲ್ಕು ಐದೈದು ಮೇಂಟೈನ್ ಮಾಡ್ತೀರಿ ನೀವು.
ಅದೇನ ಹೆಣ್ಮಕ್ಳೇನ ಮನಿ ಬೆಳಗು ದೀಪ ಏನ
ಆ ಹೆಣ್ಣು ಸಂಸಾರದ ಕಣ್ಣು, ನಾವಿದ್ರೆ ಎಲ್ಲೆಲ್ಲೆಲ್ಲೆಲ್ಲಿ ಬೆಳಕು.
ಅಣ್ಣ? ಈ ಲೈಟಿಂಗ್ ನ್ಯಾರ ಯಾರದ್ರಿ ಅಣ್ಣ? ಈ ಲೈಟಿಂಗ್ ಹೊಸ ಆರ್ಸ ನೀವು ಒಟ್ಟು ಆರ್ಸ್, ಒಂದ್ ಕೈ ಆರ್ಸ್ ನೋಡು.
ಏ ಇಲ್ಲ, ನನ್ನ ಆಕ್ಚುಲಿ ಏನ್ ಹೇಳ್ಬೇಕಂತ ಅನ್ಕೊಂಡಿದ್ದೆ,
ಬೆಳಗೋ ನಿನ್ನವನ್ ಒಟ್ಟು ಬೆಳಗ್ಗೆ. ನನಗ ಹನ್ನೆರಡು ಹೇಳಬೇಡ, ಬೆಳಗಬೇಕು ಈಗ ಅಟ್ಟ.
ಅದು ನಾವು
ಬೆಳಗಲಿಲ್ಲ ಅಂದ್ರೆ ಈಗ ಮತ್ತೆ ಬಾಳ ವಜ್ಜ ಆಕೈತಿ ನಮ್ದು.
ಅದು ನಾವು ಮನೆಗ್ ಹಚ್ಚೋ ದೀಪ ಅಂತಂದೆ.
ಈಗ ಏಸ್ ಮನಿಗೆ ಹಚ್ಚಿ ಬಂದಿ ದೀಪ?
ಏ ಇಲ್ಲಪ್ಪ, ನಾವು ನಿಯತ್ತಾಗಿ ಒಬ್ರನ್ನೇ ಲವ್ ಮಾಡಿರ್ತೀವಿ ನಾವು.
ಅಪ್ಪಿ ಬಾ, ನಿಂದ ಮಂದಿ ಬಾಳ ಐತಿ,
ಹ್ಮ್ ನಿಮ್ಮಂಗ ನಾವು ಹತ್ತ ದೀಪದ ಸೈಡ್ ಸೈಡಿಗೆ ನಮ್ಮ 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 ಕೆಲಸ ಮೆಸೇಜ್.
ಬರ್ಲಿ. ಜೋರ ಚಪ್ಪಾಳೆ ವೇದಿಕೆ ಮೇಲೆ ಬರಮಾಡಿಕೊಳ್ಳೋಣ ಇನ್ನೂರು.
ಇಲ್ಲ ನಾ ಕನ್ನಡ ಕಲಿಸಲ್ಲ ಆಕಿಗೆ.
ಅಭಿ ಇಲ್ವಾ? ಇಲ್ಲ ಬಾರೋ, ನಿನ್ನ ಅವನು ಬಿಳೆ ದೇವ ನಡೆದೈತಿ, ಏನಂದ್ರ ನಡೆದೈತಿ.
ಹೆಲ್ ನೋಡು ಅಣ್ಣ, ನೀ ಹಾಯ್ ಅಣ್ಣ, ನೀ ಒಂದ್ಸರಿ ಹಾಯ್ ಅಣ್ಣ ಎಲ್ಲರಿಗೂ.
ಮಾ
ಹಾಯ್ ಅಣ್ಣ, ಹಾಯ್ ಅಣ್ಣ, ಇಲ್ಲ ಅಣ್ಣ ಅಣ್ಣು ಅಣ್ಣ.
ಹಾಯ್.
ಇಲ್ಲಿ ನೋಡು, ಹಾಯ್ ಅಣ್ಣ.
ಹಾಯ್.
ಇದ್ರಾಗ ಎಲ್ಲ ಹಲ್ಕಟ್ಟಿಗಿರಿ ಇರೋದು ಇರೋದು. ಹಾ ಮಾತಾಡ. ಎಲ್ರಿಗೂ
ಯ- ಯ- ಎಲ್ಲರಿಗೂ
ಎಲ್ರಿಗೂ ಸಮಸ್ತ ಮೇಕಳಿ ಗ್ರಾಮದ ಮಕ್ಕಳಲ್ಲ,
ಎಲ್ರಿಗೂ ಸಮಸ್ತ ಮೇಕಳ್
ಇಲ್ಲ ಹೇಳ್ತಾಳಪ್ಪನ
ಮೇಕಳಿ ಗ್ರಾಮದ ಎಲ್ಲ ನನ್ನ
ಮೇಕಳಿ ಗ್ರಾಮದ ಎಲ್ಲ ನನ್ನ
ಅಕ್ಕನ ಮಕ್ಕಳಿಗೆ ಶಬಾಷ್.
ಅಕ್ಕನ ಮಕ್ಕಳಿಗೆ.
ಮಾವ ಅಂದ್ರ ಅನ್ನೋದಲ್ಲಕಿ, ಇನ್ಡೈರೆಕ್ಟ್ ಅನಿಸ್ಬೇಕ. ಏ ಇವ ಮಾವ ಅನ್ನೋದಲ್ಲಕಿ, ಎಲ್ಲಾ ಮಾವುಗಳಿಗೆ ಅನ್ನೋದಲ್ಲೋದಿಲ್ಲನ, ಎಲ್ಲಾ ಅಕ್ಕನ ಮಕ್ಕಳಿಗೆ. ಹಾ ಸೈ ಅಚ್ಚಾಯ್
ಮಾವಣ್ಣು ಇಲ್ಲ ಅಕ್ಕನ ಮಕ್ಕಳನ್ನು.
ಅಕ್ಕನ ಏ ಮಾವ ಗಲತೆ, ಮಾವು ಗಲತೆ. ಅಕ್ಕನ ಮಕ್ಕಳಿಗೆ
ನೈ ನೈ ಬೋಲ್ತಿ ಮೇ.
ಹೋಲಿ, ಮಾವನ ಮಕ್ಕಳಿಗೆ
ओ मामा नहीं बोलने का।
ಏ ಮಾ ಮೈ ಕ್ಯಾ ಬೋಲ, ಅಕ್ಕನ ಮಕ್ಕಳಿಗೆ ಬೋಲ್, ಸಹಿ ಹೈ, ಗಲತ್ ನಹಿ ಹೈ.
वो नहीं बोल रहे तो।
ಆಕೆ ಓಡಿ ಹೋಗೋಣ ಅಂತ ಓಕೆನಾ? ಮಂದಿ ಮಾತು ಕೇಳಿ ಕೇಳಿ ಸಂಸಾರ ಹಾಳಾಗ್ಯವ ನಿನ್ನ ಅವನ.
Same to you.
ಹಾ, thank you. Bye bye bye. Same to ಅಂತ ಹೋದಿಲ್ಲ, ಬಾಯ್ ನಾ ಹೇಳ್ಕೊಟ್ಟಂಗ ನೀ ಅಂತ. ಒನ್ ಫೋರ್ ತ್ರೀ ಅನ್ನ.
हाँ क्या?
One four three
ಹಾ ಹಾ. ಏನ್ ಹೇಳ್ಬೇಕು ಸಮಸ್ಯೆ ಅದಕ್ಕೆ?
same to same to one one four three.
नहीं।
ಅದು ಇಲ್ಲ ಅಣ್ಣ, ಮತ್ತಾದ್ರೂ ಕನ್ನಡ ಬರಲ್ಲ ಅಂತ ಹೇಳಿ.
ಅಲ್ಲಣ್ಣ, ರೊಕ್ಕ ಕೊಟ್ಟು ಕರೆಸ್ತೇವ ಮಾಲಕ್, ನೀ ನನಗ ಅನ್ನಂದ್ರ ಅಂತಾಳ ಹಾಗೆ. Thank you. ಬರ್ಲಿ ಜೋರ ಚಪ್ಪಳೆ. ನಾವೇನೇ ಮಾಡಿದ್ರು ತಮಾಷೆಗಾಗಿ ಅಂತ ಹೇಳ್ತಾ ಕೇಳಿ ಮತ್ತೊಂದು ಗೀತೆ.